ಆದಿಚುಂಚನಗಿರಿ ಮಠದಲ್ಲಿ ಬಿಜೆಪಿ ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಹಾಗೂ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಮುಖಾಮುಖಿಯಾದರು. ಈ ವೇಳೆ ಆಯನೂರು ಮಂಜುನಾಥ್ ಅವರು ಕೇಳಿ ಬಿ.ವೈ. ರಾಘವೇಂದ್ರ ಅವರ ಹಸ್ತಲಾಘವ ಮಾಡಿದ್ರು. ಆದಿಚುಂಚನಗಿರಿ ಮಠಕ್ಕೆ ಇಬ್ಬರು ನಾಯಕರು ಆಗಮಿಸಿದ್ರು. ಈ ವೇಳೆ ದೇವರಿಗೆ ಬಿ.ವೈ. ರಾಘವೇಂದ್ರ ನಮಸ್ಕರಿಸ್ತಾ ಇರುವಾಗ ಕರೆದು ಹಸ್ತಲಾಘವನ್ನ ಆಯನೂರು ಮಂಜುನಾಥ್ ಮಾಡಿದ್ರು. ಮೊದಲು ಆಯನೂರು ಮಂಜುನಾಥ್ ಬಿಜೆಪಿಯಲ್ಲಿ ಇದ್ರು. ಆದ್ರೆ ಇದೀಗ ಬದಲಾದ ಸನ್ನಿವೇಶದಲ್ಲಿ ಪರಸ್ಪರ ಎದುರಾಳಿಗಳಾಗಿದ್ದಾರೆ. ಒಂದ್ ಕಾಲದಲ್ಲಿ ಆಯನೂರು ಮಂಜುನಾಥ್ ಅವರು ಬಿಜೆಪಿಯಲ್ಲಿ ಇದ್ದು ಶಾಸಕರಾಗಿದ್ರು, ಎಂಎಲ್ಸಿ ಆಗಿದ್ರು, ಹಲವಾರು ರಾಜಕೀಯ ಸ್ಥಾನಮಾನವನ್ನ ಗಟ್ಟಿ ಗಿಳ ತೆಗೆದುಕೊಂಡಿದ್ರು ಬಿಜೆಪಿ ಪಕ್ಷದಿಂದ. ಆದ್ರೆ ಇದೀಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ತಮಗೆ ಎಂಎಲ್ಎ ಟಿಕೆಟ್ ಸಿಕ್ಕಿಲ್ಲ ಅಂತ ಜೆಡಿಎಸ್ಗೆ ಬಂದು ಜೆಡಿಎಸ್ನಲ್ಲಿ ಎಂಎಲ್ಎ ಟಿಕೆಟ್ ಅನ್ನ ತೆಗೆದುಕೊಂಡು ಆ ಚುನಾವಣೆಯಲ್ಲಿ ಸೋತ ಬಳಿಕ ಕಾಂಗ್ರೆಸ್ಗೆ ಸೇರಿದ್ದಾರೆ. ಇದೀಗ ಕಾಂಗ್ರೆಸ್ನಿಂದ ಎಂಎಲ್ಸಿ ಚುನಾವಣೆಯ ಅಭ್ಯರ್ಥಿಯಾಗಿದ್ದಾರೆ. ಆದ್ರೆ ಬಿ.ವೈ. ರಾಘವೇಂದ್ರ ಅವರು ಬಿಜೆಪಿಯಲ್ಲಿ ಇದ್ದು ಸಂಸದರಾಗಿದ್ದಾರೆ. ಇವರಿಬ್ರು ಕೂಡ ಇವತ್ತು ಆದಿಚುಂಚನಗಿರಿ ಮಠಕ್ಕೆ ತೆರಳಿದ್ರು. ಆದಿಚುಂಚನಗಿರಿ ಮಠದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಅವರು ಕೂಡ ಇದ್ರು. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಆಯನೂರು ಮಂಜುನಾಥ್ ಅವರು ಬಿಜೆಪಿ ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಅವರನ್ನ ಕರೆದು ಹಸ್ತಲಾಘವನ್ನ ಮಾಡಿದ್ದಾರೆ. ಈ ಘಟನೆ ಎಲ್ಲರ ಆಶ್ಚರ್ಯಕ್ಕೂ ಕೂಡ ಕಾರಣವಾಗಿದೆ. ಬಿ.ವೈ. ರಾಘವೇಂದ್ರ ದೇವರಿಗೆ ನಮಸ್ಕರಿಸ್ತಾ ಇರುವಾಗ ಆಯನೂರು ಮಂಜುನಾಥ್ ಅವರು ಬಿ.ವೈ. ರಾಘವೇಂದ್ರ ಅವರನ್ನ ಕರೆದು ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಹೇಳಿದ್ದಾರೆ. ಈ ದೃಶ್ಯ ಅಲ್ಲಿ ಎಲ್ಲರಿಗೂ ಆಶ್ಚರ್ಯವನ್ನ ಉಂಟು ಮಾಡಿದೆ.